ತಂಗಿ ಹೊಟ್ಟೆ ಹಸಿವಿನಿಂದ ಅಳೋದನ್ನು ಕಂಡು ಅಣ್ಣನಾದ ಹರ್ಷ ತನಗೆ ಒಲೆ ಹತ್ತಿಸಲು ಗೊತ್ತಾಗದೇ ಇದ್ರೂ ನಾಲ್ಕೈದು ಬಾರಿ ಹೊಡೆದು ಹೊಡೆದು ಮತ್ತೆ ಹತ್ತಿಸಿದ. ಒಂದು ಪಾತ್ರೆನ ಮಡಗಿ ನೀರನ್ನು ಹಾಕಿ ಶಾಂತಾಬಾಯಿ ಹೇಳ್ಕೊಟ್ಟ ಹಾಗೆ ಅದಕ್ಕೆ ಮ್ಯಾಗಿ ಮಸಾಲೆ ಹಾಕಿ ಆ ನೀರು ಕುದ್ದಿದ ನಂತರ ಮ್ಯಾಗಿಯನ್ನು ಹಾಕಿದ. ಮ್ಯಾಗಿ ಆದ ತಕ್ಷಣ ಅದನ್ನು ಹಿಡಿಯಲು ಹೆದರಿದ ಅವನು ಅದು ತಣ್ಣಗಾಗೋವರೆಗೆ ಕಾಯುತ್ತಾ ನಿಂತಿದ್ದ. ಅಲ್ಲೇ ತಣ್ಣಗಾದ ಮೇಲೆ ಆ ಮ್ಯಾಗಿಯನ್ನು ಒಂದು ಪ್ಲೇಟ್ನಲ್ಲಿ ಹಾಕಿ ತನ್ನ ತಂಗಿಗೆ ಕೊಟ್ಟ. ಅದರಲ್ಲೇ ಸ್ವಲ್ಪ ಅವನು ತಿಂದ. ಅದು ತಿಂದ ನಂತರ ಹೋಗಿ ತಮ್ಮ ತಾತನ ಹತ್ರ ಹೋಗಿ ಕೂತ್ಕೊಂಡ್ರು. ಅಲ್ಲೇ ಇದ್ದ ತನ್ನ ಅಪ್ಪ ಅಮ್ಮನ ಫೋಟೋ ನೋಡಿ ತುಂಬ ಜೋರಾಗಿ ಅಳುತ್ತಾ ನೆನಪಿಸಿಕೊಳ್ಳುತ್ತಾ ಇದ್ದರು. ನಿರಂಜನ್ ಮತ್ತು ಪವಿತ್ರ ತುಂಬ ಚೆನ್ನಾಗಿದ್ದರು. ಅವರಿಗಿಬ್ಬರು ಮಕ್ಕಳಿದ್ರು, ಹರ್ಷ ಮತ್ತು ತ್ರಿವೇಣಿ. ನಿರಂಜನ್ ಅಮ್ಮ ತೀರೋಗಿದ್ರು ಮತ್ತು ಅಪ್ಪನಿಗೆ ಲಕ್ವ ಹೊಡೆದಿತ್ತು. ನಿರಂಜನ್ಗೆ ಒಬ್ಬ ತಂಗಿ ತಮ್ಮ ಇದ್ದರು. ಅವರು ಅಪ್ಪನಿಗೆ ಹುಷಾರಿಲ್ಲ ಅಂತಲೂ ನೋಡದೆ ಆಸ್ತಿಯ ಪಾಲು ಕೇಳಲು ಬಂದಿದ್ದರು. ಅಣ್ಣ ಆಸ್ತಿ 3 ಭಾಗ ಮಾಡು ಅಂತ ಕೇಳಿದೆ. ಆಗ ನಿರಂಜನ್, ಅದು ಅಪ್ಪ ಈ ಸ್ಥಿತಿಯಲ್ಲಿ ಇರಬೇಕಾದ್ರೆ, ಆಗ ಅಪ್ಪ ಅಂತೂ ಸಾಯ್ತಾರೆ ಇರ್ತಾರೋ ಗೊತ್ತಿಲ್ಲ, ಅವರನ್ನು ಕಾಯ್ಕೊಂಡು ಇರೋಕ್ಕಂತೂ ಆಗಲ್ಲ, ನಮ್ಮದಾದ ಲೈಫ್ ಇದೆ, ನಾನು ಪಾಲು ಸಿಕ್ಕಿದ ಮೇಲೆ ನಾನು ಹೆಂಡತಿನ ಕರ್ಕೊಂಡು ಬೇರೆ ಹೋಗ್ತೀನಿ ಅಂತ ನಿಂತಿದ್ದ. ಆಗ ಬೇರೆ ದಾರಿ ಇಲ್ಲದೆ ಸರಿ ಸಮಾನವಾಗಿ ಅಪ್ಪನ ಆಸ್ತಿಯನ್ನು 3 ಪಾಲು ಮಾಡಿ ಹಂಚಿಕೊಂಡ್ರು. ನಿರಂಜನ್ ನಾನೇ ಅಪ್ಪನನ್ನು ನೋಡ್ಕೋತೀನಿ ಅಂತ ಹೇಳಿದ್ದ. ನಿರಂಜನ್ ತಮ್ಮ ಅರ್ಜುನ್ ಮತ್ತು ಅರ್ಪಿತಾ ಅವರ ಪಾಲು ಸಿಕ್ಕಿದ ತಕ್ಷಣ ಅಲ್ಲಿಂದ ಹೊರಟೋದ್ರು. ನಿರಂಜನ್ ಹೆಂಡತಿ ಪವಿತ್ರ ತುಂಬ ಒಳ್ಳೆಯವಳಾಗಿದ್ಲು. ತನ್ನ ಮಾವನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ಲು. ಮಾವನ ಜೊತೆ ಅವರ ಮಕ್ಕಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೋತಿದ್ಲು. ನಿರಂಜನ್ಗೆ ಸರ್ಕಾರಿ ಕೆಲಸ ಇತ್ತು. ಅವನು ಆ ಮನೆಯಿಂದ ಬಿಟ್ಟರೆ ಬೇರೆ ಏನೂ ಪಾಲು ತಗೊಂಡಿರಲಿಲ್ಲ. ಎಲ್ಲ ಅಪ್ಪನ ಹೆಸರಿನಲ್ಲೇ ಇತ್ತು. ಅಲ್ಲಿ ಶಾಂತಬಾವಿ ಪವಿತ್ರನ ಸಹಾಯಕ್ಕೆ ಅಂತ ಮನೆ ಕೆಲಸಕ್ಕೆ ಬರ್ತಾ ಇದ್ಲು. ಅವಳು ತುಂಬ ಒಳ್ಳೆಯವಳಾಗಿದ್ಲು. ಅವಳಿಗೊಬ್ಬ ಮಗಳು ಇದ್ಲು ಮತ್ತು ಒಬ್ಬ ಅತ್ತೆ ಇದ್ಲು. ಗಂಡ ಆಕ್ಸಿಡೆಂಟ್ನಿಂದ ಸತ್ತು 3 ವರ್ಷ ಆಗಿತ್ತು. ಮನೆ ಎಲ್ಲ ಕೆಲಸ ಶಾಂತಬಾಯಿ ಮಾಡಿಕೊಡ್ತಾ ಇದ್ಲು. ಮಾವನನ್ನು ನೋಡ್ಕೊಳ್ಳೋದು, ಮಕ್ಕಳಿಗೆ ರುಚಿ ರುಚಿಯಾಗಿ ಮಾಡಿಕೊಡೋದು ಪವಿತ್ರನ ಕೆಲಸವಾಗಿತ್ತು. ಹೀಗೆ ತುಂಬ ಚೆನ್ನಾಗಿ ಅವರ ಜೀವನ ನಡೀತಾ ಇತ್ತು. ಇದು ಕೊರೋನಾ ಸಮಯದ ವಿಷಯ ಆಗಿತ್ತು. ನಿರಂಜನ್ ಆಫೀಸ್ಗೆ ಹೋಗಿ ಬಂದಾಗ ತುಂಬ ಜ್ವರ ಬಂದಿತ್ತು. ಆದರೆ ಅವನು ನೆಗ್ಲೆಕ್ಟ್ ಮಾಡಿದ. ಮೆಡಿಸನ್ ತಗೊಂಡು ಸುಮ್ಮನೆ ಆದ. ಅಂದ್ಕೊಂಡ ಇದು ಹವಾಮಾನದಿಂದ ಅಂತ. ಆದರೆ 2-3 ದಿನ ಆದರೂ ತುಂಬ ಜ್ವರ ಇತ್ತು. ಅವನಿಗೆ ಕಮ್ಮಿ ಆಗ್ತಾನೇ ಇರಲಿಲ್ಲ. ಪವಿತ್ರ ತುಂಬ ಹೆದರಿದ್ಲು. ಹೋಗಿ ಆಸ್ಪತ್ರೆ ತೋರಿಸ್ಕೊಂಡು ಬನ್ನಿ ಅಂತಲೂ ಹೇಳಿದ್ಲು. ಆದರೆ ಅವನು ಅವಳ ಮಾತು ಕೇಳಲೇ ಇಲ್ಲ. 4-5 ದಿನ ಆಯಿತು, ಅದು ಜ್ವರ ಜಾಸ್ತಿನೇ ಆಗಿತ್ತು. ಪವಿತ್ರನಿಗೆ ಡೌಟ್ ಆಗಿತ್ತು, ನಿರಂಜನ್ಗೆ ಕೊರೋನಾನೇ ಆಗಿರ್ಬೋದು ಅಂತ. ಪವಿತ್ರ ನಿರಂಜನಿಂದ ಮಕ್ಕಳನ್ನು ದೂರನೇ ಇರಿಸ್ತಾ ಇದ್ಲು. ಹಾಗೆ ಇಷ್ಟು ದಿನ ಆದರೂ ಕಮ್ಮಿ ಆಗಲಿಲ್ಲ ಅಂತ ಅವಳು ಅರ್ಜುನ್ಗೆ ಫೋನ್ ಮಾಡಿದ್ಲು. ಹೇಳಿದ್ಲು, ಅರ್ಜುನ್ ನಿಮ್ಮ ಅಣ್ಣನಿಗೆ ತುಂಬ ಜ್ವರ, ಕಮ್ಮಿ ಆಗೋ ಮಾತೇ ಇಲ್ಲ ಅಂತ. ಆಗ ಅಯ್ಯೋ ಅತ್ತಿಗೆ 2 ದಿನ ಸರಿಯಾಗುತ್ತೆ ಅಂತ ಹೇಳಿದ್ದ. ಆಗ ಅವಳು, ನಾನು ಹಾಗೆ ಅಂದ್ಕೊಂಡೆ, ಆದರೆ 4-5 ದಿನ ಆಯಿತು, ಆದರೆ ಕಮ್ಮಿ ಆಗಿಲ್ಲ, ನನಗೇನೋ ಭಯ ಆಗ್ತಾಯಿದೆ, ಅವ್ರಿಗೆ ಎದ್ದೊಳಕ್ಕೂ ಆಗ್ತಾಯಿಲ್ಲ, ನೀನು ಬಂದರೆ ಇಬ್ಬರು ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಬರ್ಬೋದಾಗಿತ್ತು. ಆಗ ಅಯ್ಯೋ ಅತ್ತಿಗೆ, ಹಾಗಾದರೆ ಅಣ್ಣನಿಗೆ ಕೊರೋನಾನೇ ಗ್ಯಾರಂಟಿ, ನಾನು ಹೇಗೆ ಬರಲಿ ಹೇಳಿ? ಅದು ಈ ಪರಿಸ್ಥಿತಿಯಲ್ಲಿ ನಮಗೂ ಸ್ಪ್ರೆಡ್ ಆಗುತ್ತೆ, ಬಂದರೆ ಮತ್ತು ಅಣ್ಣನನ್ನು ಕರ್ಕೊಂಡು ಹೋಗೋಕ್ಕೂ ಹೋಗಿ ನಾನು ಸಾಯಬೇಕು ಅಷ್ಟೇ ಅಂತ ಹೇಳಿ ಪವಿತ್ರ ಬೇರೆ ಹೇಳೋಕ್ಕೂ ಮುಂಚೆನೇ ಕಟ್ ಮಾಡಿಬಿಟ್ಟ ಮೊಬೈಲನ್ನು. ಕೊನೆಗೆ ಪವಿತ್ರನ ನಿರಂಜನ್ ಕರ್ಕೊಂಡು ಹೋದ್ಲು. ಆದರೆ ಯಾವುದೇ ಆಟೋದವರು ನಿರಂಜನ ಈ ಸ್ಥಿತಿ ಕಂಡು ಕರ್ಕೊಂಡು ಹೋಗಲು ಹೆದರುತ್ತಾ ನಿರಾಕರಿಸ್ತಾ ಇದ್ರು. ಹೀಗೆ ಕೇಳಿ ಕೇಳಿ ಕೊನೆಗೆ ಒಬ್ಬ ಆಟೋದವನು ಕೇಳ್ದ. ಆಗ ಬಾಡಿಗೆ ಕೇಳಿದಾಗ 50 ರೂಪಾಯಿ ಇರೋ ಚಾರ್ಜ್ಗೆ 500 ರೂಪಾಯಿ ಹಾಕಿದ್ದ. ಅವಳು ಯಾಕೆ ಅಂತ ಕೇಳಿದಾಗ, ಅದು ನಿಮ್ಮ ಗಂಡನ ಕರ್ಕೊಂಡು ಹೋಗಲು ನನ್ನ ಪ್ರಾಣ ಒತ್ತೆ ಮಡಗ್ತಾ ಇದ್ದೀನಿ, ನೀವು ಬರೋದಾದರೆ ಬನ್ನಿ, ಇಲ್ಲಾಂದರೆ ಬೇಡ ಬೇಡ ಅಂತ ಆಟೋ ಸ್ಟಾರ್ಟ್ ಮಾಡಿ ಹೋಗಲು ನಿಂತಿದ್ದ. ಅಷ್ಟರಲ್ಲಿ ಪವಿತ್ರ ನಿಲ್ಲಿಸಿ ಆಯಿತು ಅಂತ ಬೇರೆ ದಾರಿ ಇಲ್ಲದೆ ಒಪ್ಪಿಕೊಂಡ್ಳು. ಹಾಗೆ ಕರ್ಕೊಂಡು ಹೋದ್ಲು. ಕೊನೆಗೆ ಆಸ್ಪತ್ರೆಗೆ ಹೋದಾಗ ಅವನನ್ನು ಸೀದಾ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡೋಗಿ ಫುಲ್ ಬಾಡಿ ಚೆಕ್ ಮಾಡಿದ್ರು. ಆಗ ಗೊತ್ತಾಯಿತು ನಿರಂಜನ್ಗೆ ಕೊರೋನಾ ಪಾಸಿಟಿವ್ ಆಗಿದೆ ಅಂತ, ಫುಲ್ ಬಾಡಿಗೆ ಸ್ಪ್ರೆಡ್ ಆಗಿದೆ ಅಂತ. ಮತ್ತು ಈ ಆಸ್ಪತ್ರೆಯಲ್ಲಿ ಮುಂದಿನ ಚಿಕಿತ್ಸೆ ಕೊಡೋದಕ್ಕೆ ಆಗಲ್ಲ, ನೀವು ಬೇರೆ ಆಸ್ಪತ್ರೆ ಕರ್ಕೊಂಡೋಗಿ ಅಂತ ಹೇಳಿದರು. ಆಗಲೂ ಮತ್ತೊಮ್ಮೆ ಅರ್ಜುನ್ಗೆ ಕಾಲ್ ಮಾಡಿದ್ಲು. ಆಗ ಅರ್ಜುನ್ ಕಾಲ್ ತೆಗೆದಾಗ ಇರೋ ವಿಷಯ ಹೇಳಿದ್ಲು. ಆಗ ಅತ್ತಿಗೆ ನೀವೇ ಕರ್ಕೊಂಡು ಹೋಗಿ ಅಂತ ಹೇಳ್ದ. ಆಗ ನಾನು ಕರ್ಕೊಂಡು ಹೋಗ್ತೀನಿ, ಆದರೆ ಮನೆಯಲ್ಲಿ ಮಕ್ಕಳು ಮತ್ತು ಮಾವ ಇದ್ದಾರೆ, ಅವರನ್ನು ಸ್ವಲ್ಪ ನೋಡ್ಕೊಂಡ್ರೆ ಅಂತ ಕೇಳಿದ್ಲು. ಆಗ ಅವನು, ಅತ್ತಿಗೆ ಅಣ್ಣ ಇಷ್ಟು ದಿನ ಅಲ್ಲೇ ಇದ್ದ, ಅವರಿಗೂ ಅದಿರುತ್ತೆ, ನಾವು ರಿಸ್ಕ್ ತಗೊಳ್ಳೋದೇ ಇಷ್ಟ ಇಲ್ಲ ಅಂತ ಹೇಳಿ ಕಟ್ ಮಾಡ್ದ. ಮತ್ತು ಬೇಜಾರಿನಿಂದ ಪವಿತ್ರ ತನ್ನ ನಾದಿನಿಗೆ ಕಾಲ್ ಮಾಡಿದ್ಲು. ಆಗ ಎಲ್ಲ ವಿಷಯ ಹೇಳಿದ್ಲು. ಆದರೆ ಅವಳು ನನಗೆ ಹುಷಾರಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಲು. ಪವಿತ್ರನಿಗೆ ಏನು ಮಾಡಬೇಕು ಗೊತ್ತೇ ಆಗ್ತಾ ಇರಲಿಲ್ಲ. ಕೊನೆಗೆ ಬೇಕಾ ಬೇಡವಾ ಅಂತ ಶಾಂತನಿಗೆ ಕಾಲ್ ಮಾಡಿ ಹೇಳಿದ್ಲು. ಅವಳು ಈ ಸಮಯದಲ್ಲಿ ಮನೆಯಲ್ಲಿದ್ಲು. ಅವಳಿಗೆ ಕಾಲ್ ಮಾಡಿ ಶಾಂತ ಎಲ್ಲಿದ್ದೀಯಾ ಅಂತ ಕೇಳಿದ್ಲು. ಆಗ ಮೇಡಮ್ ಅವರೇ ನನ್ನ ಮನೆಯಲ್ಲಿ ಅಂತ ಹೇಳಿದ್ಲು. ಮತ್ತು ಕೇಳಿದ್ಲು, ಮೇಡಮ್ ಅವರೇ ಸಾಹೇಬ್ರಿಗೆ ಹೇಗಿದೆ? ಆಗ ಅವರಿಗೆ ತುಂಬ ಜಾಸ್ತಿ ಆಗಿದೆ, ಅದು ಬೇರೆ ಕಡೆ ಕರ್ಕೊಂಡು ಹೋಗಿ ಅಂತ ಅಡ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಓ ಹೌದಾ ಅಂತ ಹೇಳಿದ್ಲು. ಶಾಂತನಿಗೆ ಅಭ್ಯಂತರ ಇಲ್ಲ ಅಂದರೆ ನೀನು ನಾನು ಬರೋ ತನಕ ನನ್ನ ಮನೇಲಿ ಇರ್ತೀಯಾ? ಅದು ನನ್ನ ಮಕ್ಕಳು ಮತ್ತು ಮಾವ ಅವರೊಬ್ಬರೇ ಇರೋದು, ಬೇರೆ ಯಾರೂ ಈಗ ನನ್ನವರಲ್ಲ, ನನ್ನ ಜೊತೆಗೆ ಈಗ ಮಕ್ಕಳನ್ನ ಕರ್ಕೊಂಡು ಬರಲು ಆಗಲ್ಲ. ಹಾಗಾಗಿ ಅಯ್ಯೋ ಆಯಿತು ಮೇಡಮ್, ಅವರೇ ನಾನು ಅಲ್ಲಿಗೆ ಹೋಗೇ ಇರ್ತೀನಿ ಬಿಡಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಇಲ್ಲಿಯ ಬಗ್ಗೆ ಅಂತ ಹೇಳಿದ್ಲು. ಆಗ ಪವಿತ್ರ ನಿಮ್ಮ ಈ ಸಹಾಯ ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳಿದ್ಲು. ಆಗ ಅಯ್ಯೋ ನಿಮ್ಮ ಸಹಾಯ ಎಷ್ಟು ನನ್ನ ತಲೆ ಮೇಲೆ ಇದೆ ಅಂತ ಹೇಳಿದ್ಲು. ಮತ್ತು ಮಕ್ಕಳ ಬಗ್ಗೆ ಯೋಚನೆ ಇಲ್ಲದೆ ಆಂಬುಲೆನ್ಸಲ್ಲಿ ಅಲ್ಲಿಂದ ತನ್ ಅಂತ ತನ್ನ ಗಂಡನನ್ನು ಕರ್ಕೊಂಡು ಹೋದ್ಲು. ಆದರೆ ಸಿಟಿ ಆಸ್ಪತ್ರೆಯಲ್ಲಿ ಬೆಡ್ಗಳು ಫುಲ್ಲಾಗಿತ್ತು. ಇವರನ್ನು ಆಚೆಯಲ್ಲಿ ಇರಿಸಿದ್ರೆ ಈ ಕಡೆ ನಿರಂಜನ್ ಅವನ ಆರೋಗ್ಯ ಇನ್ನೂ ಗಂಭೀರ ಆಗಿತ್ತು. ಇವಳು ಒಳಗಡೆ ಹೋಗಿ ಡಾಕ್ಟರ್ಗೆ ಸ್ವಲ್ಪ ಹಣ ಕೊಟ್ಟು ರಿಕ್ವೆಸ್ಟ್ ಮಾಡಿದಾಗ ಒಳಗೆ ICUಗೆ ಕರ್ಕೊಂಡು ಹೋದರು. ಮತ್ತು ಚಿಕಿತ್ಸೆ ನಡೀತಾ ಇತ್ತು. ಈ ಕಡೆ ಆಸ್ಪತ್ರೆಯಲ್ಲಿ ಇದ್ದು ಪವಿತ್ರನಿಗೂ ಜ್ವರ ಬಂದಿತ್ತು. ಆದರೆ ಅವಳು ತನ್ನ ಗಂಡನ ಬಗ್ಗೆ ಯೋಚನೆ ಮಾಡುತ್ತಾ ತನ್ನ ಜ್ವರವನ್ನು ನೆಗ್ಲೆಕ್ಟ್ ಮಾಡಿದ್ಲು. ಮತ್ತು ಆಗಾಗ ಶಾಂತನಿಗೆ ಕಾಲ್ ಮಾಡಿ ಅಲ್ಲಿಯ ವಿಷಯ ಎಲ್ಲ ತಿಳ್ಕೊತಿದ್ಲು. ಅವಳಿಗೆ ಮಕ್ಕಳಿನ ಬಗ್ಗೆ ಟೆನ್ಷನ್ ಕಮ್ಮಿ ಆಗಿತ್ತು.
ಆದರೆ ನಿರಂಜನ್ ಅವರ ಜ್ವರ ಕಮ್ಮಿ ಆಗೋ ಮಾತೇ ಆಗ್ತಾ ಇರಲಿಲ್ಲ. ಆದರೆ ಪವಿತ್ರನಿಗೆ ಜ್ವರ ಹೆಚ್ಚಾಗಿ ಅವಳನ್ನು ಟೆಸ್ಟ್ ಮಾಡಿ ನೋಡಿದಾಗ ಅವಳಿಗೂ ಕೊರೋನಾ ಪಾಸಿಟಿವ್ ಬಂದಿತ್ತು. ಮತ್ತು ನಿರಂಜನ್ ಮುಂದೆ ಇರುವ ಬೆಡ್ಡಲ್ಲೇ ಮಲಗಿಸಿದ್ರು. ಅಲ್ಲಿ ದುಡ್ಡು ಕೊರದ ಕಾರಣ ಅವರಿಬ್ಬರನ್ನು ಡಾಕ್ಟರ್ ಟ್ರೀಟ್ಮೆಂಟೇ ಮಾಡ್ತಾ ಇರಲಿಲ್ಲ. ನಿರಂಜನ್ ತನ್ನ ಮುಂದೆ ಅವನ ಹೆಂಡತಿಯನ್ನು ನೋಡಿ ಇನ್ನೂ ಹೆಚ್ಚಾಗಿ ಟೆನ್ಷನ್ ತಗೊಂಡ. ತುಂಬ ಸೀರಿಯಸ್ ಆಗಿಬಿಟ್ಟಿದ್ದ. ಪವಿತ್ರನಿಗೆ ಬಿಳಿ ರಕ್ತ ತುಂಬ ಕಮ್ಮಿ ಆಗಿ ಅವಳಿಗೆ ಪ್ರಜ್ಞೆ ಹೋಗ್ಬಿಟ್ಟಿತ್ತು. ಸರಿಯಾದ ಟ್ರೀಟ್ಮೆಂಟ್ ಸಿಗೋದೇ ಇರೋ ಕಾರಣ ಪವಿತ್ರ ಮೊದಲು ಸಾವನ್ನಪ್ಪಿದಳು. ತನ್ನ ಮುಂದೆ ತನ್ನ ಹೆಂಡತಿ ಸತ್ತಿದ್ದನ್ನು ಕಂಡು ನಿರಂಜನ್ ನನ್ನಿಂದಾನೇ ಆಗಿದ್ದು ಅಂತ ಯೋಚನೆ ಮಾಡಿ ಮಾಡಿ ಅವನು ಸತ್ತು ಹೋದ. ಇಬ್ಬರ ಸಾವಿನ ನಂತರ ಅಲ್ಲಿಯ ನರ್ಸ್ ಪವಿತ್ರ ಅವಳ ಫೋನ್ ತಗೊಂಡು ಅಲ್ಲಿಯ ಕಾಲ್ ಲಿಸ್ಟಲ್ಲಿರುವ ನಂಬರ್ಗೆ ಕಾಲ್ ಮಾಡಿದ್ರು. ಅದು ಶಾಂತನಿಗೆ ಹೋಗಿತ್ತು. ಅವಳು ಕಾಲ್ ತೆಗೆದ ತಕ್ಷಣ ಇವರಿಬ್ಬರ ಸಾವು ಆಗಿದೆ, ಬಂದು ಬಾಡಿ ತಗೊಂಡೋಗಿ, ಅದಕ್ಕೂ ಮೊದಲು ಆಸ್ಪತ್ರೆ ಬಿಲ್ ಪೇ ಮಾಡಬೇಕು ಅಂತ ಹೇಳಿದರು. ಆಗ ಅದು ನಾನು ಇಲ್ಲಿಯ ಕೆಲಸದವಳು, ನಾನು ಇಲ್ಲಿಯ ಓನರ್ಗೆ ಕಾಲ್ ಮಾಡಿ ಅವ್ರಿಗೆ ಈ ವಿಷಯ ತಿಳಿಸಿಕೊಡ್ತೀನಿ, ಕಳಿಸ್ಕೊಡ್ತೀನಿ ಅವರನ್ನು ಬಾಡಿ ತೆಗೆಯಲು ಅಂತ ಹೇಳಿದ್ಲು. ಮತ್ತು ಅಲ್ಲಿ ಯಾರಿಗೂ ಹೇಳಿಲ್ಲ ಈ ವಿಷಯ. ಮೊದಲು ಅರ್ಜುನ್ಗೆ ಕಾಲ್ ಮಾಡಿ ಹೇಳಿದ್ಲು. ಆದರೆ ಅವರು ಕಾಲ್ ತೆಗೆದಾಗ ಅವಳು ಈ ಎಲ್ಲ ವಿಷಯ ಹೇಳಿದ್ಲು. ಮತ್ತು ಬನ್ನಿ ಮಕ್ಕಳು ಮತ್ತು ನಿಮ್ಮ ತಂದೆಯನ್ನು ನೋಡಿ ಅಂತಲೂ ಹೇಳಿದ್ಲು. ಆದರೆ ಅವರು ಅಯ್ಯೋ ಆ ಬಾಡಿನ ಅವರ ಅಂತ್ಯಕ್ರಿಯೆ ಮಾಡ್ತಾರೆ ಬಿಡು, ಇಲ್ಲಿಗೆ ಕರ್ಕೊಂಡು ಬಂದರೆ ಎಲ್ಲರಿಗೂ ಕೊರೋನಾ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿ ಕಟ್ ಮಾಡಿಬಿಟ್ಟಿದ್ದ. ಮತ್ತು ಅವಳ ಆಸ್ಪತ್ರೆಗೆ ಕಾಲ್ ಮಾಡಿ ಈ ವಿಷಯವನ್ನು ಹೇಳಿದರು, ನೀವೇ ಬಾಡಿಯನ್ನು ಅಂತ್ಯಕ್ರಿಯೆ ಮಾಡಿ ಅಂತ ಹೇಳಿದ್ದಾರೆ ಅಂತ. ಅಂದಾಗ ಅದು ಆಗಲ್ಲ, ನೀವು ಮೊದಲು ಬಿಲ್ ಪೇ ಮಾಡಿ ಮತ್ತು ನೀವೇ ಇಲ್ಲಿ ಅಂತ್ಯಕ್ರಿಯೆ ಮಾಡಿ ಹೋಗಿ ಅಂತಲೂ ಹೇಳಿದರು. ಅವಳು ಮತ್ತೆ ಅರ್ಜುನ್ಗೆ ಕಾಲ್ ಮಾಡಿದ್ಲು, ಆದರೆ ಕಾಲ್ ತೆಗಿಲೇ ಇಲ್ಲ. ಅಲ್ಲೇ ನಿರಂಜನ್ ತಂದೆ ಶೇಖರ್ ಮೊಬೈಲ್ನಿಂದ ಅವರ ಮಗಳ ನಂಬರನ್ನು ತೆಗೆದು ಕಾಲ್ ಮಾಡಿ ಈ ವಿಲ್ಲೆ ಎಲ್ಲ ವಿಷಯನ ಹೇಳಿದ್ಲು. ಅವಳು ಇದೇ ರೀಸನ್ ಹೇಳಿ ಕಟ್ ಮಾಡಿಬಿಟ್ಟಿದ್ಲು. ಆ ಕಡೆ ಆಸ್ಪತ್ರೆಯಿಂದ ಆಗಾಗ ಬಿಲ್ ಪೇ ಮಾಡೋದಕ್ಕೆ ಕಾಲ್ ಬರ್ತಾನೆ ಇತ್ತು. ಆದರೆ ಅಲ್ಲೇ ದುಡ್ಡು ಕೊಡಲು ಶಾಂತ ಹತ್ರ ಇರಲಿಲ್ಲ. ಕೊನೆಗೆ ಕಾಲ್ ತೆಗೀಲೇ ಇಲ್ಲ ಅವಳು. ಮತ್ತು ಇರೋ ವಿಷಯನ ಸಾಹೇಬ್ರಿಗೆ ಹೇಳಿದ್ಲು. ಅವರಿಗೆ ತುಂಬ ನೋವಾಗಿ ಜೋರಾಗಿ ಅಳ್ತಾಯಿದ್ರು. ಆದರೆ ಈ ಎರಡು ಮಕ್ಕಳಿಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ತಾತ ಅಳೋದನ್ನು ಕಂಡು ಅವ್ರು ಅಳುತ್ತಾ ಶಾಂತಬಾಯಿ ಹತ್ರ ಹೋಗಿ ಅಮ್ಮ ಬೇಕು, ಅಮ್ಮ ಯಾವಾಗ ಬರ್ತಾರೆ ಅಂತ ಹೇಳಿ ಕೇಳುತ್ತಾ ಇದ್ದರು ಅಳುತ್ತಾ. ಆಗ ಶಾಂತ ನಿಮ್ಮ ಅಪ್ಪ ಅಮ್ಮ ದೇವ್ರ ಹತ್ರ ಹೋಗಿದ್ದಾರಂತ ಹೇಳಿ ಅಳುತ್ತಾ ಇದ್ಲು. ಮತ್ತು ಶಾಂತನಿಗೆ ಬೇರೆ ನಂಬರ್ನಿಂದ ಕಾಲ್ ಬಂತು. ಅವಳು ಬೇರೆ ನಂಬರ್ ಅಲ್ವಂತ ತೆಗೆದಾಗ ಅದು ಆಸ್ಪತ್ರೆಯವರು ಬೇರೆ ನಂಬರಿಂದ ಕಾಲ್ ಮಾಡಿದರು. ಅವಳು ಆಗೋದಿಲ್ಲ, ನಾನು ಇಲ್ಲಿಯ ಕೆಲಸದವಳು ಅಂತ ಹೇಳಿದ್ರು ಕೇಳಿದೆ, ನಾವು ಬಂದು ನಿಮ್ಮ ಮನೆ ಸೀಸ್ ಮಾಡ್ತೀವಿ ಅಂತಲೂ ಹೇಳಿದರು. ಆಗ ಶಾಂತ ನೀವು ಇಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳಿ ಕಟ್ ಮಾಡಿಬಿಟ್ಲು. ಅದು ಆದ ತಕ್ಷಣ ಅಲ್ಲಿಂದ ಫೋನೇ ಬಂದಿರಲಿಲ್ಲ. ಮತ್ತೆ ಈ ಕಡೆ ಶಾಂತ ತುಂಬ ನೋವಲ್ಲಿದ್ಲು. ಆದರೆ ನಿರಂಜನ್ ಮತ್ತು ಅರ್ಪಿತಾ ಬಂದೇ ಇರಲಿಲ್ಲ. ಆದರೆ ಒಂದು ವಾರದ ನಂತರ ಅವರಿಬ್ಬರು ಬಂದರು. ಮತ್ತು ಹೇಳಿದ್ರು, ಶಾಂತ ನೀನು ಹೋಗು, ನಾವು 2 ದಿನ ಇಲ್ಲಿ ಇರ್ತೀವಿ, ಮತ್ತೆ ನೀನು ಬಾ ಅಂತ ಕಳಿಸಿದರು. ಶಾಂತನಿಗೆ ಆ ಮಕ್ಕಳನ್ನು ಬಿಟ್ಟು ಹೋಗಲು ಇಷ್ಟ ಇರಲಿಲ್ಲ. ಆದರೆ ಬೇರೆ ದಾರಿ ಇರಲಿಲ್ಲ. ಕೊನೆಗೆ ಹೋದ್ಲು. ಆದರೆ ಅವಳಿಗೆ ಅವಳ ಮೇಡಮ್ ಹೇಳಿದ ಮಾತೇ ನೆನಪಾಗ್ತಾ ಇತ್ತು, ನಾನು ಬರೋವರೆಗೆ ನನ್ನ ಮಕ್ಕಳನ್ನು ನೋಡ್ಕೋ ಅನ್ನೋದು. ಆದರೆ ಅವಳಿಗೆ ಇರಲು ಆಗದೆ ಒಂದು ದಿನದ ನಂತರ ಹೋದ್ಲು. ಮನೆಯ ಮುಂದೆ ತುಂಬ ಸಾಮಾನುಗಳು ಕಟ್ಟಿ ಒಂದು ಲಾರಿಯಲ್ಲಿ ಮಡಗಿದ್ರು. ಇವಳ ಗಾಬರಿಯಿಂದ ಒಳಗಡೆ ಹೋಗಿ ನೋಡಿದ್ರೆ ನಿರಂಜನ್ ಮತ್ತು ಅರ್ಪಿತಾ ಅಲ್ಲಿ ಎಲ್ಲ ಸಾಮಾನುಗಳನ್ನು ತೆಗೆದು ತೆಗೆದು ಕಟ್ಟಿ ಹಾಕ್ತಾಯಿದ್ರು. ಆಗ ಅವಳ ಒಳಗಡೆ ಹೋಗಿ ಶಾಂತ, ಇದು ಎಲ್ಲಿಗೆ ಸಾಹೇಬ್ರೆ ಅಂತ ಹೆದರುತ್ತಾ, ನೀವು ಇವರನ್ನೆಲ್ಲ ಕರ್ಕೊಂಡು ಮನೆ ಖಾಲಿ ಮಾಡಿ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ಲು. ಆದರೆ ಅವರು ನಗಾಡುತ್ತಾ, ಇವರೆಲ್ಲ ಇಲ್ಲೇ ಇರ್ತಾರೆ, ಆಗ ಸಾಮಾನು ಅದು ಅಣ್ಣ ಅತ್ತಿಗೆ ಇಲ್ಲ, ಇನ್ನು ಇಷ್ಟೊಂದು ಸಾಮಾನುಗಳು ಇಲ್ಲಿಗೆ ಅವಶ್ಯಕತೆ ಇಲ್ಲ, ಅದಕ್ಕೆ ನಾವಿಬ್ಬರು ತಗೊಂಡು ಹೋಗ್ತಾ ಇರೋದು. ಆಗ ಶಾಂತ, ಇಲ್ಲಿ ಈ ಮೂವರಿಗೆ ಬೇಕಲ್ಲ, ಅವರಿಗೆ ಬೇಕಾದಷ್ಟು ಮಡಗಿದ್ದೀವಿ. ಅಷ್ಟರಲ್ಲಿ ಅರ್ಪಿತಾ ಬಂದು ಎಲ್ಲ ಆಯಿತು ಹೋಗೋಣ ಅಂತ ಹೇಳಿದ್ಲು. ಹಾಗೆ ಅದನ್ನೆಲ್ಲ ತಗೊಂಡು ಹೋದರು. ಹೋಗುವಾಗ ಒಂದು ಸಲನೂ ಆ ಮಕ್ಕಳನ್ನಾಗಲಿ ಅಥವಾ ತಂದೆನಾಗಲಿ ತಿರುಗಿ ನೋಡದೆ ಹಾಗೆ ಹೋಗಿದ್ರು. ಶಾಂತ ಒಳಗಡೆ ನೋಡಿದಾಗ 2-3 ಪಾತ್ರೆ ಇತ್ತು ಅಷ್ಟೇ. ಮತ್ತು ಮನೆಯೆಲ್ಲ ಗಲೀಜಾಗಿತ್ತು. ಎಲ್ಲ ಕ್ಲೀನ್ ಮಾಡಿ ಅವರಿಗೆ ತಿನ್ನಲು ಮಾಡಿಕೊಟ್ಟು ಸಾಹೇಬ್ರಿಗೂ ಮಾಡಿ ತಿನ್ನಲು ಕೊಟ್ಟಳು. ಮತ್ತು ಅವರಿಗೂ ಬೇರೆಯವರ 2-3 ಮನೆಯಲ್ಲಿ ಕೆಲಸ ಮಾಡಬೇಕಿತ್ತು, ಇಲ್ಲೇ ಇರಲು ಆಗ್ತಾ ಇರಲಿಲ್ಲ. ಅದಕ್ಕೆ ಅವಳು ಹರ್ಷನ ಹತ್ರ, ನೋಡು ನಿನ್ನ ಅಪ್ಪ ಅಮ್ಮ ಇಲ್ಲ, ಮತ್ತು ನನಗೂ ಇಲ್ಲಿ ಯಾವಾಗಲೂ ಇರೋದಕ್ಕಾಗಲ್ಲ, ನಿನಗೆ ಮತ್ತು ಚಿನ್ನಿಗೆ ಏನಾದರೂ ಹೊಟ್ಟೆ ಹಸಿದ್ರೆ ನಾನಿಲ್ಲಿ ಮ್ಯಾಗಿ ತಂದು ಮಡಗಿದ್ದೀನಿ, ಅದನ್ನು ಹೀಗೆ ಮಾಡಿ ನೀನು ತಿನ್ನು ಮತ್ತು ಚಿನ್ನಿಗೂ ಕೊಡು ಅಂತ ಹೇಳಿ ಕೊಟ್ಟಿದ್ಲು. ಮತ್ತು ಕೆಲಸದಿಂದ ಬಂದು ಇಲ್ಲೇ ಕೆಲಸ ಮಾಡಿ ಮನೆಗೆ ಹೋಗುವಾಗ ತುಂಬ ಹರ್ಷ ಮತ್ತು ಅವನ ತಂಗಿ ಹಿಡಿದು ಅಳ್ತಾಯಿದ್ರು. ಅದನ್ನು ಕಂಡು ಶಾಂತ ಅಲ್ಲಿಯ ಸಾಹೇಬ್ರ ಹತ್ರ, ನಿಮಗೆ ಅಭ್ಯಂತರ ಇಲ್ಲ ಅಂದರೆ ನಾನು ನನ್ನ ಮಗಳು ಮತ್ತು ಅತ್ತೆನ ಕರ್ಕೊಂಡು ಇಲ್ಲೇ ಇರಲಾ ಆಗ ಅಂತ ಹೇಳಿದ್ಲು. ಆಗ ಅವರಿಗೆ ಕಷ್ಟ ಆಗಲ್ಲ ಮತ್ತು ಅಲ್ಲಿಯೂ ಕಷ್ಟ ಆಗಲ್ಲ ಅಂತಲೇ ಹೇಳಿದ್ಲು. ಆಗ ಶೇಖರ್ ಅಳುತ್ತಾ ಹಾಂ ಅಂತ ಹೇಳಿದ್ರು. ಹಾಗೆ ತನ್ನ ಮಗಳು ಮತ್ತು ಅತ್ತೆಯನ್ನು ಕರ್ಕೊಂಡು ಇಲ್ಲೇ ಶಿಫ್ಟ್ ಆಗಿದ್ಲು. ಮತ್ತು ಮನೆಯಲ್ಲಿ ಅತ್ತೆ ಮಕ್ಕಳನ್ನು ಸಾಹೇಬ್ರನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಮತ್ತು ಶಾಂತ ಹೊರಗಡೆ ಹೋಗಿ ಮನೆ ಕೆಲಸ ಮಾಡಿ ಮನೆ ಖರ್ಚನ್ನು ನೋಡ್ಕೋತಿದ್ಲು. ಮಕ್ಕಳಿಗೆ ಬೇಕಾದದ್ದೆಲ್ಲ ತಂದು ಕೊಡ್ತಾಯಿದ್ಲು. ಹಾಗೆ ಹರ್ಷ ಮತ್ತು ಅವಳ ತಂಗಿ ಅವ್ರ ಜೊತೆ ತುಂಬ ಮಿಂಗಲಾಗಿದ್ದರು. ಮತ್ತು ಅವರಿಗೆ ಅಪ್ಪ ಅಮ್ಮನ ನೆನಪೇ ಬರ್ತಾ ಇರಲಿಲ್ಲ. ಮತ್ತು ಶಾಂತ ಅವಳಿಗೆ ಗೊತ್ತಿರುವ ಒಬ್ಬ ಆಯುರ್ವೇದ ಔಷಧಿ ಮಾಡೋ ಜಾಗಕ್ಕೆ ಸಾಹೇಬ್ರನ್ನು ಕರ್ಕೊಂಡು ಹೋದರು. ಮತ್ತು ಅಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿಸಿ ಅವರನ್ನು ಗುಣಮುಖ ಮಾಡಿಸಿದ್ಲು. ಈಗ ಶೇಖರ್ ಅವರು ಸರಿಯಾಗಿ ಬಿಟ್ಟಿದ್ರು. ಆದರೆ ಇದುವರೆಗೆ ಒಂದು ಫೋನ್ ಕೂಡ ಮತ್ತು ಅರ್ಪಿತಾ ಮಾಡಿರಲಿಲ್ಲ.
ಅರ್ಜುನ್.
ಮತ್ತು ಹರ್ಷ ಮತ್ತು ಅವ್ರ ತಂಗಿಯನ್ನು ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ಲು. ಹೀಗೆ ಜೀವನ ಕಳೀತಾ ಇತ್ತು. ಈ ಕಡೆ ಅರ್ಜುನ್ಗೆ ಜ್ವರ ಬಂದ ಕಾರಣ ಕೊರೋನಾ ಅಂತ ಹೆಂಡತಿ ಮನೆಯಿಂದ ಹೊರಗಡೆ ಹಾಕಿದ್ದಾಳೆ. ಮತ್ತು ಅರ್ಪಿತನಿಗೆ 10 ವರ್ಷ ಆದರೂ ಮಕ್ಕಳಾಗಿಲ್ಲ ಅಂತ ಅವನ ಗಂಡ ಕಾದು ಕಾದು ಮಕ್ಕಳಿನ ಆಸೆಗೋಸ್ಕರ ಮತ್ತೊಂದು ಮದುವೆಯಾಗಿ ಅವಳ ಜೊತೆನೇ ಇದ್ದಾನೆ. ಅರ್ಪಿತನ ನೋಡೋದು ಸಹ ಇಲ್ಲ. ಅರ್ಪಿತಾನೇ ಕೆಲಸ ಮಾಡಿ ಮನೇಲಿ ಒಬ್ಬಂಟಿಯಾಗಿ ಜೀವನ ಮಾಡ್ಕೊಂಡಿದ್ದಾಳೆ. ಅರ್ಜುನ್ ಸಾವು ಬದುಕಿನ ನಡುವೆ ಇದ್ದಾನೆ. ಆದರೆ ಅವನ ನೋಡಿಕೊಳ್ಳಲು ಯಾರೂ ಇಲ್ಲ ಈಗ. ಆದರೆ ಸಡನ್ನಾಗಿ ಒಂದು ದಿನ ಶೇಖರ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದರು. ಅವರ ಅಂತ್ಯ ಸಂಸ್ಕಾರ ಹರ್ಷನೇ ಮಾಡ್ದ. ತುಂಬ ದುಃಖದಲ್ಲಿದ್ದರು. 3 ದಿನ ಆದ ಮೇಲೆ ಮನೆಗೆ ಬಂದ ಲಾಯರ್ ಬರ್ತಾನೆ ಮತ್ತು ಹೇಳ್ತಾನೆ, ಈ ಮನೆ ಮತ್ತು ಊರಿನಲ್ಲಿ 15 ಎಕರೆ ಜಮೀನಿತ್ತು. ಶಾಂತ ಮತ್ತು ಹರ್ಷ ಅವನ ತಂಗಿಯ ಹೆಸರಲ್ಲಿ ಮಾಡಿದ್ದಾರೆ ಅಂತಲೂ ಹೇಳಿದರು ಶೇಖರ್ ಅವರು. ಹರ್ಷ ಮತ್ತು ಅವನ ತಂಗಿಗೆ ಅವರ ವಯಸ್ಸಿಗೆ ಬರೋವರೆಗೆ ಅವರ ಅತ್ಯಾಚಾರ ಮಾಡಿದ್ರೂ ಯಾರ ಹೆಸರಿಗೂ ಬರಲ್ಲ ಅಂತಲೂ ಹೇಳಿದರು. ಇದನ್ನು ಅರಿತ ಶಾಂತನಿಗೆ ಕಣ್ಣಿನಲ್ಲಿ ನೀರು ಬಂತು. ಶಾಂತ ಶೇಖರ್ ಅವರ ರೂಮಿಗೆ ಹೋಗಿ ನೋಡಿದಾಗ ಪೆಟ್ಟಿಗೆಯಲ್ಲಿ ತುಂಬ ಹಣ ಮಡಗಿದ್ರು. ಅದರಿಂದ ಮನೆ ಮುಂದೆನೇ ಒಂದು ದಿನಸಿ ಅಂಗಡಿ ಮತ್ತು ಚಾಯ್ ಅಂಗಡಿ ತೆರೆದಿದ್ಲು. ಹಾಗೆ ಇದರಿಂದ ಅವರ ಮನೆ ಖರ್ಚು ತುಂಬ ಆರಾಮಾಗಿ ನಡೀತಾ ಇತ್ತು. ಶೇಖರ್ ಸತ್ರು ಮಕ್ಕಳನ್ನು ಶಾಂತ ಅದೇ ಪ್ರೀತಿಯಿಂದ ನೋಡ್ಕೋತಿದ್ದಾಳೆ. ಬಹುಶಃ ಇಂಥ ಕೆಲಸದವಳು ಈ ಭೂಮಿಯಲ್ಲಿ ಯಾರಿಗೂ ಸಿಗಲ್ಲ ಕಾಣುತ್ತೆ. ಮತ್ತು ಈ ಭೂಮಿಯಲ್ಲಿ ತಂದೆ ತಾಯಿ ಎಷ್ಟೇ ಅವರಿಗೆ ಕಷ್ಟ ಆದರೂ ಮಕ್ಕಳನ್ನು ಅವರ ಕಣ್ಣಿನ ಹಾಗೆ ನೋಡ್ಕೋತಾರೆ. ಆದರೆ ಅದೇ ಮಕ್ಕಳು ತಂದೆ ತಾಯಿಗೆ ಅವರ ಅವಶ್ಯಕತೆ ಇದ್ದಾಗ ಒಂದು ಅನಾಥಾಶ್ರಮ ಇಲ್ಲಾಂದರೆ ಒಬ್ಬರನ್ನು ಬಿಟ್ಟು ಬೇರೆ ಹೋಗುತ್ತಾರೆ. ಅವರಿಗೆ ನೆನಪೇ ಇರಲ್ಲ ಒಂದು ದಿನ ಅವರು ಮುದುಕ ಆಗ್ತಾರೆ ಅಂತ, ಅವ್ರ ಮಕ್ಕಳು ಅವರ ಜೊತೆ ಇದೇ ಥರ ಮಾಡ್ತಾರೆ ಅಂತ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಮಾಡೋದನ್ನು ಮರಿಬೇಡಿ. Thanks for watching.